ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Maruti Suzuki wagonr ಅಲ್ಲ ಇದು?
Maruti Suzuki wagonr.
ಇದೆಷ್ಟು ಮಾಡೋದು ಗಾಡಿ?
2003 ಮಾಡಲು.
ಮೂರು ಮಾಡಲು. ಓನರ್ಶಿಪ್ ಬೈ ಗಾಡಿ?
ಓನರ್ ನಾಲ್ಕು ಆಗಿದೆ.
ಈ ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ FC 26 ಎಂಟು ಗಂಟೆ ಐತೆ. 28 ಗಂಟ. ಇನ್ಶೂರೆನ್ಸ್ 6 ತಿಂಗಳು ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಬೈ ಗಾಡಿದು?
ರನ್ನಿಂಗು ಆಗಿದೆ 1,03,000 ನೋಡಿದೆ.
ಒಂದು ಮೂರು ಹೊಡಿದ್ಯಾ?
ಹಾ.
ಗಾಡಿ
ತುಂಬಾ ಚೆನ್ನಾಗೈತೆ ಇಂಜಿನ್, ಸಸ್ಪೆನ್ಷನ್, ನಾಲ್ಕು ಹೊಸ ಟೈರ್ ಐತೆ ಗಾಡಿಯಲ್ಲಿ.
ಹಾಂ ಹಾಂ
AC, power steering, LX ಇದು.
ಲೆಕ್ಸ್ ಏನಿದು?
FC, insurance running ಐತೆ.
ಹಾಂ ಹಾಂ ಬಾಡಿ ಲೈನ್ ನೀಟಾಗೈತೆ?
ಏನು ರಿಪ್ಲೇಸ್ಮೆಂಟ್ ಇಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಹಾಂ, ಕಂಪ್ನಿ ಪೇಂಟೆಡ್ ಇದೆಯಾ?
ಹಾ.
Company paint. Location by ಗಾಡಿ ಇರೋದು ಇದು?
ಇದು ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಹತ್ರ ಇರೋದು.
ಮೈಸೂರು, ಮೈಸೂರು.
ಹಾ, ಮೈಸೂರು.
ಎಷ್ಟು ಹೇಳ್ತೀರಾ ವ್ಯಾಗನರ್ಗೆ?
ಭಯ, ಅದು ₹1,15,000 ಹೇಳ್ತಾ ಇದ್ದೀವಿ. ನಿಮ್ ಚಾನಲ್ ಇಂದ ಬಂದ್ರೆ ಡೆಡ್ ಫೈನಲ್ ಅಂದ್ರೆ ಲಾಸ್ಟ್ ₹1,05,000 ಕೊಡ್ತೀನಿ ಭಯ.
1 ಲಕ್ಷ.
Vehicles Dealer ಚಾನಲ್ ಕಡೆಯಿಂದ ಬಂದ್ರೆ ಡೆಡ್ ಲಾಸ್ಟ್ ಲೈನ್.
ಫೈನಲ್.
₹1,05,000.
1 ಲಕ್ಷ.
CC ಕೊಡ್ತೀನಿ.
CC ಕಿತ್ ಕೊಡ್ತೀರಾ?
ಹ್ಮ್.
1,05,000 ಫೈನಲ್ ಕೊಡ್ತೀರಾ?
ಹಾ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಭಯ.